ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಸೇಫಾಗಿ ಚೆನ್ನಾಗಿದ್ದೀರಾ ಆ್ಯಂಡ್ ಸೇಫಾಗಿ ದೀಪಾವಳಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ವೆಡ್ನೆಸ್ಡೇ, ಅಂದರೆ ನಾನ್ ವೆಜ್ ಡೇ. ನಾವೀಗ ಯುಗಾದಿ ಹಬ್ಬಕ್ಕೆ ಹೇಗೆ ಹೊಸ್ತಡ್ಕು ಮಾಡ್ತೀವೋ ಅದೇ ಥರ ಕಜ್ಜಾಯ ಹಬ್ಬಕ್ಕೂ ಅಷ್ಟೇ ಈ ರೀತಿ ಹೊಸ್ತಡ್ಕು ಅನ್ನೋದನ್ನು ಮಾಡೇ ಮಾಡ್ತೀವಿ. ಸೊ ಸಿಹಿ ಆದಮೇಲೆ ಖಾರ ಅನ್ನೋ ಪದದ ಅರ್ಥದ ರೀತಿಯಲ್ಲಿ. ಸೊ ಇವತ್ತು ಆ್ಯಕ್ಚುಲಿ ಪರ್ಯಂತ್ಗೆ ಸ್ಕೂಲಿತ್ತು. ಯಾಕೆ ಅಂತಂದರೆ ಮಂಗಳವಾರ ಅವ್ರಿಗೆ ಹಾಲಿಡೇ ಇರಲಿಲ್ಲ. ಸೊ ನಾವು ಪೇರೆಂಟ್ಸ್ ಎಲ್ಲ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಸೊ ಮಂಗಳವಾರ ಹಾಲಿಡೇ ಕೊಟ್ಟು ವೆಡ್ನೆಸ್ಡೇ ಅವರು ಅದನ್ನು ರೀ ಅಕಾಮಿಡೇಷನ್ ಥರ ಮಾಡಿಕೊಂಡ್ರು. ಸೊ ವೆಡ್ನೆಸ್ಡೇ ಪಾಪ ಮಗು ಸ್ಕೂಲ್ಗೆ ಹೋಗಿದ್ದ. ಸೊ ಬೆಳಗ್ಗೆ ಟಿಫನ್ಗೆ ಅಂತ ಹೇಳಿ ಅವನ ಫೇವ್ರೇಟ್ ಆಗಿರುವಂತಹ ದೋಸೆ ಟೊಮೊಟೊ ಗೊಜ್ಜನ್ನು ಮಾಡಿದ್ದೆ, ಅವನಿಗೆ ಬಾಕ್ಸ್ಗೆ ಕೊಟ್ಟು ಕಳಿಸಿ. ಅದಾದಮೇಲೆ ಒಂದು 10 o'clock ಅಷ್ಟೊತ್ತಿಗೆ ಚಿಕನ್ ತಂದು ಚಿಕನ್ ಗ್ರೇವಿ ಮಾಡಿ ದೋಸೆ ಜೊತೆಗೆ ನಾನು ತಿಂದು. ಸೊ ಅದಾದಮೇಲೆ ಇನ್ನು ಮಧ್ಯಾಹ್ನ ಅಡುಗೆಯ ಪ್ರಿಪ್ರೇಷನ್ ಅನ್ನೋದು ಮಾಡಿಕೊಂಡೆ. ಸೊ ಇವತ್ತು ಹಸ್ಬೆಂಡ್ಗೆ ರಜೆ ಇದೆ ಆಫೀಸಲ್ಲಿ. ಸೊ ಹಾಗಾಗಿ ಅವರು ಮಟನು ಬೆಳಗ್ಗೆನೇ ತೊಗೊಂಬಂದು ಕೊಟ್ಟರು ಚಿಕನ್ ಜೊತೆಗೇನೆ. ಬಟ್ ನಾನು ಪರ್ಯಂತ್ ಸ್ಕೂಲಿಂದ ಬರ್ತಾನಲ್ವಾ, ಆ ಟೈಮ್ಗೆ ಸ್ವಲ್ಪ ಬಿಸಿ ಬಿಸಿ ಮಾಡಿ ಕೊಡೋಣ ಮಗುಗೆ ಅಂತ ಹೇಳಿ ಮಧ್ಯಾಹ್ನ ಲೈಕ್ ಅಡುಗೆ ಮಾಡ್ತಾಯಿದ್ದೀನಿ. ಸೇಮ್ ಆ್ಯಸ್ ಯೂಶ್ವಲ್ ನಾನು ಎಲ್ಲ ವೀಡಿಯೋಗಳಲ್ಲೂ ಶೇರ್ ಮಾಡಿದ್ದೀನಿ ಮಟನ್ ಸಾಂಬಾರನ್ನು ಯಾವ ರೀತಿ ಮಾಡಿದರೆ ಮಟನ್ ಚೆನ್ನಾಗಿ ಬೇಯುತ್ತೆ ಇದೆಲ್ಲನೂ. ಯಾರಾದರೂ ನೋಡಿಲ್ಲ ಅಂದರೆ ಚೆಕ್ಔಟ್ ಮಾಡಿ. ಆ್ಯಂಡ್ ಇವತ್ತು ಅಷ್ಟೇ ಸೇಮ್ ಅದೇ ಥರ ಒಂದು ಮಟನ್ ಸಾಂಬಾರು ಮಾಡ್ತಾಯಿದ್ದೀನಿ. ಎಕ್ಸ್ಪೆಷಲಿ ನನ್ನ ಮಗನಿಗೆ ಚಿಕನ್ ಅಂದರೆ ಸ್ವಲ್ಪ ಜಾಸ್ತಿ ಇಷ್ಟ. ಆ ಚಿಕನಲ್ಲೂ ಈ ಗಟ್ಟಿ ಪೀಸೆಲ್ಲ ಬರುತ್ತಲ್ಲ, ಆ ಥರದ್ದು ಅವನಿಗೆ ಇಷ್ಟ ಆಗುತ್ತೆ. ಆ್ಯಂಡ್ ಆಲ್ಸೋ ಲೆಗ್ ಪೀಸ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಇನ್ನು ಮಟನ್ ಅಂತ ಬಂದಾಗ ಮೊದಲೆಲ್ಲ ಅಂದರೆ ಲೈಕ್ ಒಂದು 5 ಇಯರ್ಸ್ ಬ್ಯಾಕ್, ಅಂದರೆ 5 ಇಯರ್ಸ್ 5 ವರ್ಷ ಮಗು ಇದ್ದಾಗ ಆವಾಗ ನನ್ನ ಮಗ ಬೋಟಿ ಇದೆಲ್ಲ ನಾನು ಮಾಡ್ತಾಯಿದ್ದೆ. ಬೋಟಿ, ತಲೆ ಕಾಲು, ಕಾಲು ಸೂಪು ಇದೆಲ್ಲನೂ. ಆಗ ಸ್ವಲ್ಪ ಒಂದು 2 ಪೀಸ್ ಆದರೂ ತಿಂತಾಯಿದ್ದ. ಬಟ್ ಇವಾಗ ಸ್ವಲ್ಪ ಬೆಳೀತಾ ಬೆಳೀತಾ ಅಂದರೆ ಲೈಕ್ ಇವಾಗ 7 ವರ್ಷ ನನ್ನ ಮಗನಿಗೆ. ಸೊ 7 ವರ್ಷ ಇವಾಗ ಅವನಿಗೆ ಮಟನ್ನು ಮತ್ತು ಆ ಬೋಟಿ, ಆ ಕಾಲು ಸೂಪು ಅದೆಲ್ಲ ನೋಡಿದ್ರೆ ಮಮ್ಮಿ ಪ್ಲೀಸ್ ಮಮ್ಮಿ ಬೇಡ ಮಮ್ಮಿ ಅನ್ನೋ ಥರ ರಿಕ್ವೆಸ್ಟ್ ಮಾಡ್ತಾನೆ. I don't know why ಅಂತ. ಮೇ ಬಿ ಲೈಕ್ ಅವ್ನಿಗಿವಾಗ ಲೈಕ್ ಯಾವುದು ನನಗೆ ಬೇಕು ಯಾವ್ದು ಬೇಡ ಅನ್ನೋದು ಗೊತ್ತಾಗ್ತಾ ಇದೆ ಅಂತ ಅನಿಸುತ್ತೆ. ಸೊ ಮಟನ್ ಮಾಡಿದಾಗಲೂ ಅಷ್ಟೇ ತುಂಬ ಫೋರ್ಸ್ ಮಾಡಿ 2 ಪೀಸ್ ತಿಂದರೆ ಅವನು ಹೆಚ್ಚೆಚ್ಚು. ಬಟ್ ನಮಗೆ ಸ್ವಲ್ಪ ಆದರೂ ರೂಢಿ ಮಾಡಿಸೋಣ, because ಅವ್ರ ಅಪ್ಪನೂ ಫುಲ್ ಕಂಪ್ಲೀಟ್ ವೆಜ್, ಅಂದರೆ ಎಗ್ ಒಂದು ತಿಂತಾರೆ, ಸೊ ಬೇರೆ ಏನೂ ತಿನ್ನೋದಿಲ್ಲ. ನನ್ನ ಮಗನೂ ಹಾಗೆ ಆಗಿಬಿಟ್ರೆ ಕಷ್ಟ ಆಗತ್ತೆ ಅಂತ ಹೇಳಿ ಅವನಿಗೆ ಚಿಕ್ಕ ಮಗುವಿಂದ ಸ್ವಲ್ಪ ಕಾಲು ಸೂಪು ಅವೆಲ್ಲ ಕುಡಿಸ್ತಾ ಇದ್ದೆ. ಬಟ್ ಈ ರೀಸೆಂಟಾಗಿಂದ ಅವನು ಗೊತ್ತಿಲ್ಲ ಯಾಕೆ ಅಂತ ಲಿಟ್ರಲಿ ಹೇಳ್ತೀನಿ, ಚಿಕನ್ ಬಿಟ್ಟು ಬೇರೆ ಏನೂ ಇಷ್ಟಪಡ್ತಾ ಇಲ್ಲ, ಏನೂ ತಿಂತಾ ಇಲ್ಲ. ಚಿಕನಲ್ಲೂ that particular some pieces ಅಂತ ಇರುತ್ತಲ್ವಾ, ಸೊ ಆ ಥರ ಇಷ್ಟಪಡ್ತಾನೆ. ಮೇ ಬಿ ಯಾರಾದರೂ ತಾಯಂದ್ರೆ ಈ ವಿಡಿಯೋನ ನೋಡ್ತಾ ಇದ್ದರೆ ಡೆಫಿನೆಟ್ಲಿ ಸಜೆಸ್ಟ್ ಮಾಡಿ ಹೇಗೆ ಮಟನ್ನು ಅದೆಲ್ಲನೂ ಅವ್ರಿಗೆ ಮತ್ತೆ ವಾಪಸ್ ಬ್ಯಾಕ್ ಟು ನಾರ್ಮಲ್ ಥರ ಚಿಕನ್ ತಿನ್ನೋ ಥರ ಮಟನ್ ಹೇಗೆ ತಿನ್ಸೋದಂತ. ಯಾಕಂದರೆ ಎಲ್ಲ ಥರ ಪ್ರಯತ್ನಗಳನ್ನು ನಾನು ಮಾಡಿ ಸೋತು ಹೋಗ್ಬಿಟ್ಟಿದ್ದೀನಿ. ಸೊ ನಿಮ್ಮಲ್ಲಿ ಯಾರಿಗಾದ್ರೂ ಗೊತ್ತಿದ್ದರೆ ಡೆಫಿನೆಟ್ಲಿ ಕಮೆಂಟ್ ಮಾಡಿ, ಅದನ್ನು ನಾನು ಡೆಫಿನೆಟ್ಲಿ ಟ್ರೈ ಮಾಡೇ ಮಾಡ್ತೀನಿ. ಆ್ಯಂಡ್ ಇನ್ನು ಫಿಶ್ ಅಂತ ಬಂದಾಗ ಡೆಫಿನೆಟ್ಲಿ ಫಿಶ್ ಇಷ್ಟಪಡ್ತಾನೆ. ಅಂದರೆ ಯಾವಾಗಲೂ ಫಿಶ್ ತಿಂದರೆ ಬಾಡಿ ತುಂಬ ಓವರ್ ಹೀಟ್ ಆಗಿಬಿಡುತ್ತಲ್ವ, ಸೊ ಹಾಗಾಗಿ ಚಿಕನು ಹೀಟು ಆ್ಯಂಡ್ ಫಿಶ್ಶೂ ಹೀಟು. ಸೊ ಮಟನ್ ಆದರೆ ಸ್ವಲ್ಪ ತಂಪಿರುತ್ತೆ, ಅದರಲ್ಲೂ ಮೇಕೆ ಮಟನ್ನು ಅಲ್ಲ, ಕುರಿ ಮಟನು, ಮೇಕೆ ಮಟನು ಸ್ವಲ್ಪ ಹೀಟೇನೆ, ಕುರಿ ಮಟನ್ ಆದರೆ ತಂಪಿರುತ್ತೆ ಅಂತ. ಬಟ್ ಇಲ್ಲಿ ನನ್ನ ಮಗ ಅದನ್ನು ತಿನ್ನೋಕ್ಕೆ ರೆಡಿ ಇಲ್ಲ. ನಾನು ಆ್ಯಕ್ಚುಲಿ ಚಿಕನ್ ಸ್ವಲ್ಪ ಕಮ್ಮಿ ತರಿಸಿದ್ದೆ ಅವನಿಗೆ ಮಟನ್ ರೂಢಿ ಮಾಡ್ಸೋಣ ಅಂತ. ಬಟ್ ನೀವು ನಂಬಲ್ಲ, ಲಿಟ್ರಲಿ he was crying. ಸ್ಕೂಲಿಂದ ಬಂದ, ಏನು ಮಮ್ಮಿ ಮಾಡಿದ್ಯಾ ಅಂತ ಕೇಳ್ದೆ. ನಾನು ಮಟನ್ ಸಾಂಬಾರು ಮಾಡಿದ್ದೀನಿ ಕಂದ, ದೋಸೆ ಬೇಕಂದರೆ ದೋಸೆ ಹಾಕ್ಕೊಡ್ತೀನಿ, ಇಲ್ಲ ರೈಸ್ ಇಟ್ಕೊಡ್ತೀನಿ ಅಂತ ಅಂದೆ. ಅಮ್ಮ ಮಟನ್ ಅಂತ ಅಲ್ಲಿ ಸ್ಟಾರ್ಟ್ ಮಾಡಿದವನು, ಅದಾದಮೇಲೆ ನಿನಗೆ TV ನೋಡೋಕೆ ಕೊಡ್ತೀನಿ, ಒಂದು ಸ್ವಲ್ಪ ಹೊತ್ತು ಫೋನ್ ನೋಡೋಕೆ ಕೊಡ್ತೀನಿ ಅಂದಾದಮೇಲೆ ಒಂದು 4 ಇಂದ 2 ಪೀಸ್ ಅಷ್ಟೇ ಗಾಯ್ಸ್ ತಿಂದಿದ್ದು. ಬೇರೆ ಏನೂ ಅವ್ನಿಗೆ ಇಷ್ಟನೂ ಪಡಲಿಲ್ಲ, ಆಮೇಲೆ ತಿನ್ನಲೂ ಇಲ್ಲ. ಸೊ ಹಾಗಾಗಿ ನಿಮ್ಮಲ್ಲಿ ಯಾರಿಗಾದ್ರೂ ಎನಿ ಐಡಿಯಾಸ್ ಇದ್ದರೆ ಡೆಫಿನೆಟ್ಲಿ ಶೇರ್ ಮಾಡಿ, because ನಾನು ತುಂಬ ಪ್ರಯತ್ನ ಪಡ್ತಾಯಿದ್ದೀನಿ, ಆಗ್ತಾಯಿಲ್ಲ. ಸೊ ಈಗ ಮಟನ್ ಸಾಂಬಾರು ಒಂದು ಸೈಡ್ಗೆ ಇಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಕೆಲಸ ಬೇಗ ಈಸಿ ಅಂತ ಅನ್ನಿಸ್ತು, ಯಾಕಂದರೆ ನಮ್ಮ ಯಜಮಾನ್ರಿದ್ದಾರೆ. ಸೊ ಅವರಿದ್ದರೆ ಒಂಥರ ನನಗೆ ಒಂದು ಎಂಟರ್ಟೈನ್ಮೆಂಟ್ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಅವತ್ತು ಕಂಟಿನ್ಯೂಸ್ ಆಗಿ ನನಗೆ ಯಾವುದೇ ಥರದ ಕೂತು ವೀಡಿಯೋಸ್ ಮಾಡೋಕ್ಕೆ ಟೈಮೇ ಇರಲಿಲ್ಲ. ಯಾಕಂದರೆ ಸಿಗೋದು ಒಂದು ಹಾಲಿಡೇ. ಸೊ ನಾನು ಅವ್ರ ಜೊತೆಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು, ಸ್ವಲ್ಪ ಹಾಗೆಯೇ ಲಾಂಗ್ ಡ್ರೈವ್ ಹೋಗೋದು ಅಥವಾ ನಮ್ಮ ಹೊಲದ ಕಡೆ ನಡ್ಕೊಂಡು ಹೋಗೋದು, ವಾಕಿಂಗ್ ಹೋಗೋದು. ಸೊ ಈ ರೀತಿ ಕೆಲವೊಂದು ತುಂಬಾ ಪ್ರೆಷಸ್ ಆದಂತಹ ಮೂಮೆಂಟ್ಗಳು. ಸೊ ಅದನ್ನು ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ. ಸೊ ಲಕ್ಕೀಲಿ ನನಗೆ ವೆಡ್ನೆಸ್ಡೇ ಅವ್ರಿಗೆ ರಜಾ ಕೊಟ್ಟಿದ್ದು ತುಂಬ ಖುಷಿ ಆಯಿತು. Because emotionally little bit break ಆಗಿದ್ದೆ ಅಂತಲೇ ಹೇಳ್ಬೋದು. Because Deepavali ಹಬ್ಬ ಎಲ್ಲ ಕೆಲವೊಂದು ಬ್ಯಾಕ್ ಡ್ರಾಪ್ ಮೆಮೊರೀಸ್ ಅಂತ ಏನು ಕರಿತೀವಿ ಅದೆಲ್ಲ ಸ್ವಲ್ಪ ಬಂದು ತೀರಾ ಎಮೋಷ್ನಲ್ ಆಗಿ ಸ್ವಲ್ಪ ಲೈಕ್ ಎದೆ ಚುಚ್ಚೋದು, ಅಂದರೆ ಗ್ಯಾಸ್ಟ್ರಿಕ್ ಅಂತ ಗೊತ್ತಿಲ್ಲ, ಯೋಚನೆ ಮಾಡ್ತಿದ್ದೀವಿ ಅಂತ ಗೊತ್ತಿಲ್ಲ, ಆ ಥರ ಎಲ್ಲೆಲ್ಲ ನನಗೆ ಹೇಳ್ಕೋಬೇಕು ಅಂತ ಅನ್ಸಿದ್ರು ಅವಳ ಹತ್ರ ಹೇಳ್ಕೊಂಡ್ರೆ ಮತ್ತೆ ಪಾಪ ಅವರೂ ತಲೆ ಕೆಡ್ಸ್ಕೊತಾರಲ್ವ, ಬೇಜಾರು ಮಾಡ್ಕೋತಾರೆ ಅಂತ. ಬಟ್ ಅವ್ರಿಗೆ ಆಟೋಮೆಟಿಕಲಿ ಗೊತ್ತಾಯಿತು. ಸೊ that ಅದಕ್ಕೆ ಮೇ ಬಿ ದೇವರು ರಾಯರು ಅವತ್ತಿನ ದಿನ ರಜೆ ಕೊಡಿಸಿದ್ರ ಅಂತ ನಂಗೆ ಸೀರಿಯಸ್ಲಿ ನಾನು ಬಿಲೀವ್ ಮಾಡ್ತೀನಿ. ಅವತ್ತಿನ ದಿನ ನನಗೆ ಅವ್ರ ಎಮೋಷ್ನಲ್ ಸಪೋರ್ಟ್ ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ, ಒಂದು ಕ್ಷಣನೂ ಅವರು ನನ್ನನ್ನು ಬಿಟ್ಟು ಆಚೆ ಈಚೆ ಹೋಗಿಲ್ಲ. ಆ್ಯಂಡ್ ನಾನು ಎಮೋಷ್ನಲಿ ಬ್ರೇಕ್ ಆಗ್ತಾಯಿದ್ದೀನಿ ಅಂತ ಅವ್ರಿಗೆ ಗೊತ್ತಾದ ತಕ್ಷಣವೇ ಲಾಂಗ್ ಡ್ರೈವ್ ಹೋಗೋಣ ಬಾ, ಅದಾದಮೇಲೆ ಹೊಲ್ದತ್ರ ನಡ್ಕೊಂಡು ಹೋಗೋಣ ಬಾ, ವಾಕ್ ಆಗುತ್ತೆ ಇಬ್ರೂ ಅಂತ ಹೇಳಿ ಹೊಲ್ದತ್ರ ಹೋದ್ವಿ. ಆಮೇಲೆ ಅವ್ರು ಡೈರೆಕ್ಟಾಗೂ ಕೇಳಿದ್ರು ನನಗೆ, ಯಾಕೆ ಬೇಜಾರಲ್ಲಿದೆಯಾ, ಏನಾದರೂ ಹೇಳ್ಕೊಳಂಗಿದ್ರೆ ಹೇಳ್ಕೊ, ಪರವಾಗಿಲ್ಲ, ನಾನೇನು ಬೇಜಾರಾಗಲ್ಲ, ನೀನು ಹಂಗೆಲ್ಲ ಯೋಚನೆ ಮಾಡಬೇಡ ಹಾಗೆ ಅಂತ. ಬಟ್ ನನಗೆ ಕೆಲವೊಂದು ಗೊಂದಲಗಳಿತ್ತು. ಸೊ ಅದನ್ನು ಹೇಳ್ಕೊಂಡ ಮೇಲೆ I am completely happy ಅನ್ನೋ ಥರ ಫೀಲ್ ಆಯಿತು. ಸೊ ಹೇಳ್ತೀವಲ್ಲ, ಕಾಲ ನಮಗೆಲ್ಲವನ್ನ ಕಲಿಸುತ್ತೆ ಅಂತ. ಸೊ ಆ ಕಾಲಕ್ಕೆ ತಕ್ಕಂತೆ ನಾವು ಹೋಗಬೇಕು. ಸೊ ಯಾವ ಟೈಮಲ್ಲಿ ಇವ್ರಿಗೆ ನನಗೆ ರಜಾ ಕೊಟ್ಟಿದ್ದರೆ ಚೆನ್ನಾಗಿರೋದು ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ನೋ, ಸೊ ಅದೇ ದಿನ ರಜಾ ಕೊಟ್ಟಿದ್ದು. I am so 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 happy ಅಂತ ಹೇಳ್ಬೋದು. ಯಾಕೆ ಅಂತಂದರೆ ದೀಪಾವಳಿ ಹಬ್ಬ ಅನ್ನೋದು ಒಂದು ಎಮೋಷನ್, ಎಕ್ಸ್ಪೆಷಲಿ ಹೆಣ್ಮಕ್ಳಿಗೆ ಇದೊಂಥರ ಎಮೋಷನ್ಸು, ಮಿಕ್ಸ್ಡ್ ಫೀಲಿಂಗ್ಸಲ್ಲಿ ಲೈಕ್ ನನಗೆ ಇವತ್ತೊಂದಿನ ನನಗೆ ಅವ್ರ ಜೊತೆ ಇದ್ದಿದ್ರೆ ಚೆನ್ನಾಗಿರೋದು ಅಂತ ಅನ್ನಿಸ್ದಾಗೆ ರಜಾ ಕೊಟ್ರಲ್ಲ, ಹ್ಯಾಟ್ಸ್ ಆಫ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅವತ್ತಿನ ದಿನ ಎಲ್ಲ ನನಗೆ ತುಂಬಾ ಚೆನ್ನಾಗೋಯ್ತು. ಆಮೇಲೆ ನನಗೇನೇನೆಲ್ಲ ಬೇಜಾರಿತ್ತು ಅದೆಲ್ಲ ಹೇಳ್ಕೊಂಡೆ. ಆಮೇಲೆ ಲಾಂಗ್ ಡ್ರೈವ್ ಕರ್ಕೊಂಡು ಹೋದಾಗ ಐಸ್ ಕ್ರೀಮ್ಸು, ಜ್ಯೂಸ್ ಅದೆಲ್ಲ ಕೊಡಿಸಿದ್ರು. ಆಮೇಲೆ ಹೊಲದತ್ರ ಹೋದಾಗ ಅವರ ಅಂದರೆ ಲೈಕ್ ಅವರು ಬೆಳೆದು ಬಂದಂಥ ರೀತಿ ಕಷ್ಟಗಳಲ್ಲದೆಲ್ಲ ಹೇಳ್ತಾ ಇರಬೇಕಾದ್ರೆ ನಾವು ಮಾಡ್ತಾ ಇರೋದು ಕಾಲ ಭಾಗನೂ ಇಲ್ಲ. ಸೊ ಅಷ್ಟೂ ಕಷ್ಟಪಟ್ಟು ನಮ್ಮ ಯಜಮಾನ್ರು ಅಟ್ ಪ್ರೆಸೆಂಟ್ ಈಗ ಚೆನ್ನಾಗಿರೋದು. ಸೊ ಬೆಳೆದು ಬಂದ ದಾರಿಯನ್ನು ಯಾವುದೇ ಕಾರಣಕ್ಕೂ ಮರಿಬಾರ್ದು. ಸೊ ಸ್ಟಿಲ್ ಇವತ್ತಿಗೂ ಅವರು ಬ್ಯಾಕ್ ಡ್ರಾಪ್ ಏನಿತ್ತಲ್ಲ, ಸೊ ಅದನ್ನೆಲ್ಲ ನನ್ನ ಹತ್ರ ಶೇರ್ ಮಾಡ್ತಾ ಇರ್ತಾರೆ. ನಿಜ ನೀನು ಎಷ್ಟು ಲಕ್ಕಿ ಗೊತ್ತಾ, ನಾವು ಪಟ್ಟಷ್ಟು ಕಷ್ಟ ನೀನು ಪಟ್ಟಿಲ್ಲ. ಆ್ಯಂಡ್ ಆಲ್ಸೋ ಈಗ ನನ್ನ ಮನೆಗೆ ಲೈಕ್ ನನ್ನ ಸೊಸೆಯಾಗಿ ಬಂದಿರೋದಾಗಿರಲಿ, ಎಲ್ಲ ಸೊಸೆಂದ್ರೂ ನಮ್ಮ ಅತ್ತೆಗೆ ಒಂದು ಸೇವೆ ಅಂತ ಮಾಡಿದ್ದಾರೆ, ಅವ್ರ ಕೈಲಿ ಬೈಸ್ಕೊಂಡಿದ್ದಾರೆ, ಎಲ್ಲ ಮಾಡಿಸ್ಕೊಂಡಿದ್ದಾರೆ. ಬಟ್ ನೀನಂತೂ ನಮ್ಮಮ್ಮನ ಕೈಯಲ್ಲಿ ಒಂದು ಮಾತು ಅನ್ನಿಸ್ಕೊಂಡಿಲ್ಲ. ಬಟ್ ನಾನು ಇಷ್ಟಪಟ್ಟು ಲೈಕ್ ನಿನ್ನನ್ನೇ ಮದುವೆ ಆಗಬೇಕು ಅಂತ ಅಂದಾಗ ಫಸ್ಟು ತೋರಿಸಿದ್ದೆ ನಮ್ಮ ತಾಯಿಗೆ. ಸೊ ನಮ್ಮಮ್ಮ ಇಷ್ಟಪಟ್ಬಿಟ್ರು. ಸೊ ಅವತ್ತೇ ಹೇಳಿದ್ರು, ಇಲ್ಲ ಕಣೋ ಇವಳೇ ಆದರೆ ಇವಳನ್ನೇ ಮದುವೆ ಆಗು ಅಂತ. ಸೊ ಅದೊಂಥರ ಆಶೀರ್ವಾದ ನನಗೆ. ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದರೆ ಈ ಥರ ಘಟನೆಗಳೆಲ್ಲ ನಡೆಯೋಕ್ಕೆ ಸಾಧ್ಯ. ಸೊ ಇನ್ನು ಅವರಿಗೆ ಅಂತ ಹೇಳಿ ಮಧ್ಯಾಹ್ನ ಹೇಗಿದ್ರು ಸಾಂಬಾರು ಮಾಡ್ತಾಯಿದ್ನಲ್ಲ, ಮಟನ್ ಸಾಂಬಾರು, ಅದ್ರ ಜೊತೆಗೇ ಮಶ್ರೂಮ್ಸ್ ಎಲ್ಲ ತಂದಿದ್ದೆ. ಸೊ ಮಶ್ರೂಮ್ ಗ್ರೇವಿ ಮಾಡಿದೆ, ಅದ್ರ ಜೊತೆಗೆ ಡಬಲ್ ಎಗ್ದು ಆಮ್ಲೆಟ್ಟು, ಬಿಸಿ ಬಿಸಿ ಮುದ್ದೆ. ಸೊ ನಮಗೆ ಮಟನ್ ಸಾಂಬಾರು, ಮುದ್ದೆ, ಆಮೇಲೆ ನನ್ನ ಮಗನಿಗೆ ಸ್ವಲ್ಪ ಚಿಕನ್ ಸಾರು. ಸೊ ಇದಿಷ್ಟು ನಮ್ಮ ವೆಡ್ನಸ್ಡೇ ಹೊಸ್ತಡ್ಕು ಆಗಿತ್ತು. ಸೊ ಹೋಪ್ ಇವತ್ತಿನ ವೀಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye.